ಎಲ್ಲರಿಗೂ ನಮಸ್ಕಾರ, ನಾನು ಸಂದೀಪ್. Jinke mari YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಿಮಗೆಲ್ಲ Cotan shocks ಬಗ್ಗೆ ಗೊತ್ತಿರ್ಬೋದು, ಆದರೆ Water proof socks ಬಗ್ಗೆ ಅದು ತುಂಬ ಜನಕ್ಕೆ ಗೊತ್ತಿರಲಿಕ್ಕಿಲ್ಲ. ನಾನಿವತ್ತು ನಿಮಗೆ ಈ ವಾಟರ್ ಪ್ರೂಫ್ ಸಾಕ್ಸ್ನ ಪರಿಚಯ ಮಾಡಿಕೊಡ್ತೇನೆ, ಬನ್ನಿ ನೋಡಿ. ನಮ್ಮ Water proof socks ಒಂದು ಪ್ಲಾಸ್ಟಿಕ್ ಕವರೊಳಗಿದೆ. ನಾವಿದನ್ನು ಆರ್ಡರ್ ಮಾಡಬೇಕಾದ್ರೆ ಆ ಥರ ಬಾಕ್ಸಲ್ಲಿ ಇರ್ತದೆ. ಅದು ನಮ್ಮ ಕೈ ಸೇರುವಾಗ ಈ ಥರ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಬರ್ತದೆ. ಅದಿರಲಿ, ಇದನ್ನು ನಾನು ಮೊದಲು ಓಪನ್ ಮಾಡಿದ್ದೇನೆ, ಯಾಕೆಂದರೆ ಆನ್ಲೈನಲ್ಲಿ ಬರೋದರಿಂದ ಎಲ್ಲಾದರೂ ಡ್ಯಾಮೇಜ್ ಆಗಿರ್ತದೆ ಅಂತ ನಾನು ಓಪನ್ ಮಾಡಿ ಎಲ್ಲ ನೋಡಿದ್ದೇನೆ. ಎಲ್ಲೂ ಡ್ಯಾಮೇಜ್ ಇಲ್ಲ, ತುಂಬ ಚೆನ್ನಾಗಿದೆ. ಮತ್ತು ಫುಲ್ ರಬ್ಬರ್ ಇದು, ಹಾಗಂತ ಜಾಸ್ತಿ ಎಳೆಯುವುದಲ್ಲ, ಕಟ್ಟಾಗ್ತದೆ ನೋಡಿ. ಮತ್ತು ಪಾದದ ಅಡಿಗೆ ಹಾಕಲಿಕ್ಕೆ ಫುಲ್ಲು ಗ್ರಿಪ್ ಎಲ್ಲ ಇದೆ, ಅದಕ್ಕೆ ಕಾಣ್ತದಲ್ಲ, ಗ್ರಿಪ್ ಇದೆ ಅಂದರೆ ಎಲ್ಲಿ ಕೂಡ ಜಾರಿ ಬೀಳಬಾರ್ದಲ್ಲ ಅದಕ್ಕೆ. ಮತ್ತು ಬರೀ ಇದನ್ನೇ ಹಾಕೊಂಡು ನಾವು ಹೊರಗಡೆ ಸುತ್ತಾಡೋದಲ್ಲ, ಇದನ್ನು ಹಾಕಿದ ಮೇಲೆ ಶೂ ಅಥವಾ ಚಪ್ಪಲ್ ಎರಡರಲ್ಲಿ ಒಂದನ್ನು ನಾವು ಹಾಕಲೇಬೇಕು. ಯಾಕೆಂದರೆ ಇದು ರಬ್ಬರ್ ಆಗಿರೋದರಿಂದ ಎಲ್ಲಿಯಾದರೂ ಕಲ್ಲು ಮುಳ್ಳು ಏನಾದರೂ ತಾಗಿದ್ರೆ ಇದು ಅರ್ಧೋಗೋ ಸಾಧ್ಯತೆ ಇದೆ. ಅದಕ್ಕೋಸ್ಕರ ನೀವು ಇದನ್ನು ಹಾಕಿದ ಮೇಲೆ ಚಪ್ಪಲ್ ಏನಾದರೂ ಹಾಕೊಂಡು ಹೋದರೆ ಚೆನ್ನಾಗಿರ್ತದೆ ತುಂಬ, ಇದೇನು ಡ್ಯಾಮೇಜ್ ಏನಾಗೋದಿಲ್ಲ. ಇದು ಯಾರಿಗೆಲ್ಲ ತುಂಬ ಯೂಸ್ ಅಂದರೆ ಈ ನೀರಲ್ಲಿ ನಿಂತೆಲ್ಲ ಕೆಲಸ ಮಾಡ್ತಾರಲ್ಲ ಅಂಥವ್ರಿಗೆ ತುಂಬ ಯೂಸ್ ಇದೆ. ಯಾಕೆಂದರೆ ನಾವು ಇಡೀ ದಿನ ನೀರಲ್ಲಿ ನಿಂತೆಲ್ಲ ಕೆಲಸ ಮಾಡೋದಾದ್ರೆ ಪಾದ ಎಲ್ಲ ತುಂಬ ಗಲೀಜಾಗ್ತದೆ, ಆಮೇಲೆ ಬೆರಳೆಲ್ಲ ನಂಜಿಡಿಯುವುದು, ಪಾದದ ಹಿಂದ್ಗಡೆ ಕಾಲೊಡೆಯುವುದು, ಈ ಥರ ಎಲ್ಲ ತುಂಬ ಸಮಸ್ಯೆ ಆಗ್ತದೆ. ಅಂಥವ್ರು ನೀವು ಇದನ್ನು ಹಾಕೊಂಡು ನೀವು ನೀರಲ್ಲಿ ನಿಂತು ಕೆಲಸ ಮಾಡಿದರೆ ನಿಮಗೆ ಪಾದಕ್ಕೆಲ್ಲ ಎಂತ ಆಗುದಿಲ್ಲ, ತುಂಬ ಪಾದ ತುಂಬ ಕ್ಲೀನಾಗಿ ತುಂಬ ಸೇಫ್ ಆಗಿ ಕೂಡ ಇರ್ತದೆ, ಯಾವುದೇ ಥರದ ಪ್ರಾಬ್ಲಮ್ ಆಗುದಿಲ್ಲ. ಮತ್ತೆ ಇದು ಬರೀ ಕೆಲಸ ಮಾಡೋರೇ ಹಾಕ್ಬೇಕಂತ ಎಂತ ಇಲ್ಲ. ಈಗ ಮಳೆಗಾಲ ಬೇರೆ, ಹೊರಗಡೆ ಹೋಗ್ಲಿಕ್ಕೆಲ್ಲ ತುಂಬ ಕೆಸರೆಲ್ಲ ಪಾದಕ್ಕೆಲ್ಲ ಅಂಟ್ತದೆ ಅಂತ ಕೆಲವರು ಹೊರಗಡೆ ಹೋಗುದು ಕೂಡ ಇಲ್ಲ. ಅಂಥವ್ರು ನೀವು ಇದನ್ನು ಹಾಕೊಂಡು ಹೊರಗಡೆ ಎಲ್ಲಿ ಬೇಕಾದ್ರೂ ಸುತ್ತಾಡ್ಕೊಂಡು ಬಂದರೂ ಕೂಡ ನಿಮ್ಮ ಪಾದ ತುಂಬ ಕ್ಲೀನ್ ಆಗಿರ್ತದೆ. ಮತ್ತೊಂದು, ನಾವು ಹೊರಗಡೆ ಹಾಕೊಂಡು ಹೋಗಿ ಬಂದ್ಮೇಲೆ ಇದನ್ನ ತೆಗೆದು ಸ್ವಲ್ಪ ಸೋಪ್ ಹಾಕಿ ತೊಳೆದು ಈ ಥರ ಡೌನಲ್ಲಿ ನೇತಾಡಿಸ್ಬೇಕು. ಯಾಕೆಂದ್ರೆ ಇದು ರಬ್ಬರ್ ಆಗಿರೋದ್ರಿಂದ ತುಂಬ ಸ್ಮೆಲ್ ಬರುವ ಸಾಧ್ಯತೆ ಇದೆ. ಅದಕ್ಕೋಸ್ಕರ ಡೈಲಿ ನಾವು ಯೂಸ್ ಮಾಡಿದ ಮೇಲೆ ತೊಳೆದು ಈ ಥರ ನೇತಾಡಿಸ್ಬೇಕು. ಇದು ನನ್ಗಲ್ಲ, ನನ್ನ ಫ್ರೆಂಡಿಗೆ. ನನ್ನ ಹತ್ರ ಮತ್ತೊಂದಿದೆ ನೋಡಿ, ಇಲ್ಲಿದೆ. ಇದು ನಂದು, ಇದು ನನ್ನ ಫ್ರೆಂಡಿಗೆ. ಇದು ನಾನು ತಗೊಂಡು ಒಂದು 3 ತಿಂಗಳಾಯ್ತು, ಇವಾಗಲೂ ಏನಾಗಲಿಲ್ಲ, ಎಲ್ಲೂ ಡ್ಯಾಮೇಜ್ ಏನಿಲ್ಲ, ಪರ್ಫೆಕ್ಟ್ ಇದೆ ನೋಡಿ. ಫುಲ್ಲು ಸ್ವಲ್ಪ ಇದಾಗಿದೆ, ಏನಂದರೆ ಮಣ್ಣಾಗಿದೆ ಎಲ್ಲ. ಹಾಕೊಂಡು ನಾನು ತಿರ್ಗಾಡಿದೇ ಆಡಿದ್ದು, ಎಲ್ಲ ನೀರಲ್ಲಿ ಕೆಸರಲ್ಲೆಲ್ಲ ಹೋಗಿದ್ದೇನೆ. ಯಾಕಂದರೆ ಟೆಸ್ಟ್ ಮಾಡಬೇಕಲ್ಲ, ಎಲ್ಲಾದರೂ ಹಾಕಿದ ಮೇಲೆ ನಮ್ಮ ಚರ್ಮಕ್ಕೆ ಏನಾದರೂ ಪ್ರಾಬ್ಲಮ್ ಆಗ್ತದೆ ಅಂತ ನೋಡಬೇಕಲ್ಲ, ಅದಕ್ಕೋಸ್ಕರ ಇದನ್ನು ಹಾಕೊಂಡು ನಾನು ಫುಲ್ಲು ತಿರುಗಾಡಿದ್ದೇನೆ, ಏನು ಪ್ರಾಬ್ಲಮ್ ಇಲ್ಲ. ನೀವು ಕೂಡ ಇದನ್ನು ತಗೋಬಹುದು, ಎಂಥ ಸಮಸ್ಯೆ ಏನಾಗೋದಿಲ್ಲ. ಇದು ನಿಮಗೆ ಅಮೆಜಾನ್ನಲ್ಲಿ ಮತ್ತು ಮೀಶೋದಲ್ಲಿ ಕೂಡ ಇದೆ. ಬರೀ 150 130ಕ್ಕಿದೆ. ಇದು ನಾನು 130ಕ್ಕೆ ತಗೊಂಡದ್ದು, ಮತ್ತು 150ರದ್ದು ಕೂಡ ಇದೆ. ನೀವು ಯಾವ್ದು ಬೇಕಾದ್ರೂ ನೋಡಿ ತಗೊಳ್ಳಿ ನೀವು. ಯಾಕಂದರೆ ಇವಾಗ ಅದೇ ಕೆಲಸ ಮಾಡೋರಿಗೆಲ್ಲ ತುಂಬ ಕಷ್ಟ ಅಲ್ಲ, ಅದಕ್ಕೆ ಇದನ್ನು ನೀವು ಯೂಸ್ ಮಾಡಿ, ತುಂಬ ಚೆನ್ನಾಗಿರ್ತದೆ. ಪಾದ ಎಲ್ಲ ತುಂಬ ಫಲ ಫಲ ಅಂತ ಹೊಳಿತದೆ ನೀವು ಇದನ್ನು ಹಾಕಿದ ಮೇಲೆ ನೋಡಿ ಬೇಕಾದ್ರೆ. ಅಂದರೆ ಕೆಸರೆಲ್ಲ ಆಗೋದಿಲ್ಲಲ್ಲ, ತುಂಬ ಕ್ಲೀನ್ ಆಗಿರ್ತದೆ. ಮತ್ತು ಧೂಳಿಗೆ ಕೂಡ ಒಳ್ಳೆಯದು, ಯಾಕಂದರೆ ಇನ್ನು ಬೇಸಿಗೆಗಾಲದಲ್ಲೆಲ್ಲ ಧೂಳಿಗೆಲ್ಲ ಹೋಗುವಾಗ ತುಂಬ ಧೂಳೆಲ್ಲ ಅಂಟಿ ಪಾದ ಎಲ್ಲ ಒಡೆಯುವ ಸಾಧ್ಯತೆ ಕೂಡ ಕೆಲವರಿಗೆ ಇರ್ತದಲ್ಲ, ಅಂಥವ್ರು ಬೇಕಾದ್ರೆ ಇದನ್ನು ಹಾಕೋಬಹುದು. ತುಂಬ ಸೆಕೆಗೆಲ್ಲ ಸ್ವಲ್ಪ ಕಷ್ಟ, ಆದರೂ ಪರವಾಗಿಲ್ಲ, ನೋಡಿ ಯೂಸ್ ಆಗ್ತದೆ ಯಾವಾಗಾದರೂ. ಈ Water proof socks ಉಂಟಲ್ಲ, ಇದನ್ನು ತೆಗಿಲಿಕ್ಕೆ ತುಂಬ ಸುಲಭ. ಅಂದರೆ ನಮ್ಮ ಪಾದಕ್ಕೆ ಹಾಕಿದ ಮೇಲೆ ತೆಗಿಲಿಕ್ಕೆ ತುಂಬ ಸುಲಭ, ಈ ಥರ ಎಳೆದ್ರೂ ಕೂಡ ಬರ್ತದೆ. ಆದರೆ ಹಾಕುವಾಗ ನಮ್ಮ ಪಾದಕ್ಕೆ ಇದನ್ನು ಹಾಕುವಾಗ ಸ್ವಲ್ಪ ತಾಳ್ಮೆಯಿಂದ ಹಾಕ್ಬೇಕು. ಇದನ್ನು ಸ್ವಲ್ಪ ಈ ಥರ ಹಿಂದೆ ಮಡಚಿ ಆಮೇಲೆ ಪಾದಕ್ಕೆ ಹಾಕ್ಬೇಕು ನೀವು. ಒಟ್ರಾಸು Cotan shocks ಹಾಕಿದಾಗೆ ಎಳ್ಕೊಂಡು ಎಳ್ಕೊಂಡು ಹಾಕಿದ್ರೆ ಅರ್ಧ ಹೋಗ್ತದೆ. ಅದಕ್ಕೆ ಸ್ವಲ್ಪ ಸಮಾಧಾನದಿಂದ ಕುತ್ಕೊಂಡು ಹಾಕ್ಬೇಕು. ತೆಗಿವಾಗಾದ್ರೆ ಏನು ಸಮಸ್ಯೆ ಆಗೋದಿಲ್ಲ, ಸೀದಾ ಈ ಥರ ಎಳೆದ್ರೆ ಬರ್ತದೆ ಅದು. ಹಾಕುವಾಗ ಸ್ವಲ್ಪ ಕಷ್ಟ ಆಗ್ತದೆ, ಸ್ವಲ್ಪ ಅಡ್ಜಸ್ಟ್ ಮಾಡಿ ಹಾಕಿದ್ರು ಪರವಾಗಿಲ್ಲ, ನಮಗೆಲ್ಲ ಕಾಲೆಲ್ಲ ಸ್ವಲ್ಪ ಕ್ಲೀನ್ ಆಗಿರ್ತದಲ್ಲ, ಸ್ವಲ್ಪ ಕಷ್ಟಪಡಬೇಕಾಗ್ತದೆ. ಇವತ್ತಿಗೆ ಸಾಕು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. Take care, bye bye.